ನೀವು ಮೇಕಪ್ ಪ್ರಿಯರಾ? ಹಾಗಾದ್ರೆ ಎಚ್ಚರ, ನಿಮಗೆ ಕಾದಿದೆ ಅಪಾಯ. ಖಂಡಿತ ನಿಮಗೆ ಅಪಾಯ ಕಾದಿದೆ. ಯಾಕಂದ್ರೆ ಮೇಕಪ್ಗೆ ಬಳಸೋ ಪ್ರತಿಯೊಂದು ವಸ್ತುವಿನಲ್ಲಿ ಹಾನಿಕಾರಕ ರಾಸಾಯನಿಕ ಪದಾರ್ಥಗಳಿವೆ. ಅದು ಅಂತಿಂತ ರಾಸಾಯನಿಕ ಪದಾರ್ಥಗಳಲ್ಲ, ಬದಲಾಗಿ ಡೆಡ್ಲಿ ಕೆಮಿಕಲ್ಗಳು. ಈ ಕೆಮಿಕಲ್ಗಳು ನಮ್ಮ ಆರೋಗ್ಯದ ಮೇಲೆ ಗಂಭೀರ ಪರಿಣಾಮ ಬೀರಿ ನಮಗೆ ಮಾರಣಾಂತಿಕ ಕಾಯಿಲೆ ಕೊಡಬಲ್ಲವು. ಈ ಮೇಕಪ್ ಒಂಥರ ಸ್ಲೋ ಪಾಯ್ಸನ್ ಇದ್ದ ಹಾಗೆ. ನಾವು ನಿತ್ಯ ಮೇಕಪ್ ಮಾಡ್ತಿದ್ರೆ ನಮ್ಗೆ ಗೊತ್ತಿಲ್ಲದೆ ನಾವು ನಾನಾ ರೋಗಗಳಿಗೆ ಆಹ್ವಾನ ಕೊಡುತ್ತಲೇ ಇರ್ತೀವಿ. ಜೊತೆಗೆ ಈ ಡೆಡ್ಲಿ ಕೆಮಿಕಲ್ಗಳನ್ನ ನಮ್ಮ ದೇಹದೊಳಕ್ಕೆ ಗುಡ್ಡೆ ಹಾಕ್ತಾ ಹೋಗ್ತೀವಿ. ಹಾಗಾದ್ರೆ ಈ ಡೆಡ್ಲಿ ಕೆಮಿಕಲ್ಗಳಿಂದ ನಮಗೆ ಬರಬಹುದಾದ ಕಾಯಿಲೆಗಳು ಯಾವ್ಯಾವುದು ಅಂತ ತಿಳಿಯೋಣ ಬನ್ನಿ. ಚರ್ಮದ ಸಮಸ್ಯೆ ಬರಬಹುದು, ಹುಷಾರ್. ಮೇಕಪ್ನಿಂದ ಮೊದಲು ತೊಂದರೆ ಆಗೋದೇ ನಮ್ಮ ಚರ್ಮಕ್ಕೆ. ನಮ್ಮ ಚರ್ಮವನ್ನ ನಿತ್ಯ ಡೇಂಜರಸ್ ಕೆಮಿಕಲ್ಗಳಿಗೆ ಒಡ್ಡಿದ್ರೆ ಅದು ನಿಧಾನಕ್ಕೆ ರೋಗಗ್ರಸ್ತವಾಗುತ್ತೆ. ಅದರಲ್ಲೂ ಈ ಕಳಪೆ ಗುಣಮಟ್ಟದ ಮೇಕಪ್ನಿಂದ ತೀವ್ರ ಉರಿ, ಬಿಗಿದ ಚರ್ಮ, ಚರ್ಮದ ಊತ, ಹೀಗೆ ನಾನಾ ಚರ್ಮ ರೋಗಗಳು ನಮ್ಮನ್ನ ಕಾಡಲಾರಂಭಿಸುತ್ತವೆ. ಅದೆಷ್ಟೋ ಮಂದಿ ಮೇಕಪ್ನ ದುಷ್ಪರಿಣಾಮದಿಂದ ಚರ್ಮದ ಕ್ಯಾನ್ಸರ್ಗೆ ತುತ್ತಾಗಿ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ. ಅಸ್ತಮಾ ಮತ್ತು ಅಲರ್ಜಿ, ಕ್ಯಾನ್ಸರ್ ಬರಬಹುದು. ಮೇಕಪ್ ಐಟಂಗಳಲ್ಲಿ ಸೋಡಿಯಂ ಲಾರಿಲ್ ಸಲ್ಫೇಟ್ ಅಥವಾ ಸೋಡಿಯಂ ಲಾರೆತ್ ಸಲ್ಫೇಟ್ ಇರುತ್ತೆ. ಈ ರಾಸಾಯನಿಕದಿಂದ ಚರ್ಮದ ಕಿರಿಕಿರಿ, ಅಸ್ತಮಾ ಮತ್ತು ಅಲರ್ಜಿ ಉಂಟಾಗುತ್ತೆ. ಇನ್ನು ಫಾರ್ಮಾಲ್ಡಿಹೈಡ್ ಅನ್ನೋ ರಾಸಾಯನಿಕವನ್ನ ಈ ಸೌಂದರ್ಯವರ್ಧಕಗಳಲ್ಲಿ ಬಳಸಲಾಗುತ್ತೆ. ಇದು ಬಣ್ಣರಹಿತ, ವಿಷಕಾರಿ ಮತ್ತು ಸುಡುವ ಅನಿಲವಾಗಿದೆ. ಇದು ನಿರಂತರವಾಗಿ ದೇಹ ಸೇರ್ತಾ ಹೋದ್ರೆ ನಾನಾ ಅಂಗಾಂಗಗಳ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಒಂದು ಕ್ಷಣ ಚೆನ್ನಾಗಿ ಕಾಣಿಸೋಕ್ಕೋಸ್ಕರ ಪ್ರಾಣವನ್ನೇ ರೋಗಗಳಿಗೆ ಒತ್ತೆ ಇಡೋದು ಮೂರ್ಖತನ. ಹಾಗಾಗಿ ಸ್ನೇಹಿತರೆ, ಆದಷ್ಟು ನೈಜ ಸೌಂದರ್ಯಕ್ಕೆ ಒತ್ತು ಕೊಟ್ಟು ಮೇಕಪ್ನಿಂದ ದೂರ ಇರಿ. Megha M, Vijaya Times, Bengaluru.